ಇವತ್ತು ಸಿಟಿ ರವಿನ ಬಂಧಿಸಿರುವಂಥದ್ದು ಕಾಂಗ್ರೆಸ್ಸಿನ ಚಿತಾವಣಿಯಿಂದ. ಈಗ ವಿಧಾನಸಭೆ ಒಳಗಡೆ ನಡೆದಿರೋದು. ಕಂಪ್ಲೇಂಟ್ ಏನಾನ ಕೊಡಬೇಕಾದ್ರೆ ಸಭಾಪತಿಗಳು ಕೊಡಬೇಕು. ಅವರೇನು ಇಲ್ಲ ಅಂತ ಹೇಳಿದ್ದಾರೆ, ಇದಕ್ಕೆ ದಾಖಲೆಗಳೇ ಇಲ್ಲ. ಈಗ ಅನ್ನೆಸೆಸರಿ ಬಾಗೇವಾಡಿಗೆ ತೆಗೆದುಕೊಂಡೋಗಿ ಅವ್ರನ್ನ ಒಂದು ಕಾಣದ ಜಾಗದಲ್ಲಿ ಇರುವಂಥದ್ದು ಅಪರಾಧ. ಇದರ ನಾನು ಹೋಗಿ ಭೇಟಿ ಮಾಡ್ತಾ ಇದ್ದೀನಿ.
ಖಾನಾಪುರ್ಗೆ ಹೋಗ್ತಾ ಇದ್ದೀರಾ?
ಹೌದು. ಇವತ್ತು ಸಿಟಿ ರವಿನ ಬಂಧಿಸಿರುವಂಥದ್ದು ಕಾಂಗ್ರೆಸ್ಸಿನ ಚಿತಾವಣಿಯಿಂದ. ಈಗ ವಿಧಾನಸಭೆ ಒಳಗಡೆ ನಡೆದಿರೋದು. ಕಂಪ್ಲೇಂಟ್ ಏನಾನ ಕೊಡಬೇಕಾದ್ರೆ ಸಭಾಪತಿಗಳು ಕೊಡಬೇಕು. ಅವರೇನು ಇಲ್ಲ ಅಂತ ಹೇಳಿದ್ದಾರೆ, ಇದಕ್ಕೆ ದಾಖಲೆಗಳೇ ಇಲ್ಲ. ಈಗ ಅನ್ನೆಸೆಸರಿ ಬಾಗೇವಾಡಿಗೆ ತೆಗೆದುಕೊಂಡೋಗಿ ಅವ್ರನ್ನ ಒಂದು ಕಾಣದ ಜಾಗದಲ್ಲಿ ಇರುವಂಥದ್ದು ಅಪರಾಧ. ಇದರ ನಾನು ಹೋಗಿ ಭೇಟಿ ಮಾಡ್ತಾ ಇದ್ದೀನಿ.
ಖಾನಾಪುರ್ಗೆ ಹೋಗ್ತಾ ಇದ್ದೀರಾ?
ಹೌದು. ಇವತ್ತು ಸಿಟಿ ರವಿನ ಬಂಧಿಸಿರುವಂಥದ್ದು ಕಾಂಗ್ರೆಸ್ಸಿನ ಚಿತಾವಣಿಯಿಂದ. ಈಗ ವಿಧಾನಸಭೆ ಒಳಗಡೆ ನಡೆದಿರೋದು. ಕಂಪ್ಲೇಂಟ್ ಏನಾನ ಕೊಡಬೇಕಾದ್ರೆ ಸಭಾಪತಿಗಳು ಕೊಡಬೇಕು. ಅವರೇನು ಇಲ್ಲ ಅಂತ ಹೇಳಿದ್ದಾರೆ, ಇದಕ್ಕೆ ದಾಖಲೆಗಳೇ ಇಲ್ಲ. ಈಗ ಅನ್ನೆಸೆಸರಿ ಬಾಗೇವಾಡಿಗೆ ತೆಗೆದುಕೊಂಡೋಗಿ ಅವ್ರನ್ನ ಒಂದು ಕಾಣದ ಜಾಗದಲ್ಲಿ ಇರುವಂಥದ್ದು ಅಪರಾಧ. ಇದರ ನಾನು ಹೋಗಿ ಭೇಟಿ ಮಾಡ್ತಾ ಇದ್ದೀನಿ.
ಖಾನಾಪುರ್ಗೆ ಹೋಗ್ತಾ ಇದ್ದೀರಾ?
ಹೌದು.